ಹೊಸ ಹೊಸ stock ಬಂದಿದೆ. ಬರೀ 1,15,000 ರೂಪಾಯಿ, 1,10,000 ರೂಪಾಯಿ ಕೊಡೋಣ. ನೀವು 1,20,000 ರೂಪಾಯಿ ಕೊಡೋಣ. ವಿತ್ LPG ಇದೆ. 1,50,000 ರೂಪಾಯಿ ಕೊಡೋಣ. ನೈಟ್ ಬಂದಿರೋದು 4,50,000 ರೂಪಾಯಿ ಕೊಡೋಣ. Demanded vehicle.
Okay.
Ertiga full top end model. ಇದು ಕೂಡ
ಒಂದು ಬೈಕ್ ಪ್ರೈಸ್ ಅಲ್ಲಿ ಒಂದು ಕಾರ್ನೇ ಕೊಡ್ತಾ.
3,50,000 ರೂಪಾಯಿ. ಒಂದೇ ಒಂದು ರೀಪ್ಲೇಸ್ಮೆಂಟ್ ಇಲ್ಲ. ಸಣ್ಣ ದುಡಿಯ ಅಂತವ್ರಿಗೆ ಇನ್ನ 10 ವರ್ಷ ಬೇಕಾದ್ರೆ ಗಾಡಿಲಿ ದುಡ್ಕೋಬಹುದು. 1,90,000, ಬರೀ 69,000 ಓಡಿದೆ. 1,90,000 ರೂಪಾಯಿಗೆ ಆಗುತ್ತೆ. 30ವರೆಗೂ FC ಇದೆ, ಇನ್ಶೂರೆನ್ಸ್ ರನ್ನಿಂಗ್ ಇದೆ. 2,25,000 ರೂಪಾಯಿಗೆ ಆಗುತ್ತೆ.
ಏನಾಯ್ತು
ಓಮಿನಿ ಏಳು ಗಾಡಿ ಇದ್ದು ಇವಾಗ ಪ್ರೆಸೆಂಟ್ ಎರಡೇ ಗಾಡಿ ಇರೋದು.
ಗಾಡಿ?
ಆಟೋಮೆಟಿಕ್ ವೆಹಿಕಲ್, ಪೆಟ್ರೋಲ್ ಹಾಕಂಗಿಲ್ಲ, ಡೀಸೆಲ್ ಹಾಕಂಗಿಲ್ಲ. ಪೆಟ್ರೋಲ್ ವೇರಿಯಂಟ್ 2 2,50,000 ರೂಪಾಯಿ ಕೊಡೋಣ. ಬನ್ನಿ, 2,20,000 ರೂಪಾಯಿ ಕೊಡೋಣ. 1,70,000 ಮಾಡಿ ಟೆಸ್ಟ್ ಡ್ರೈವ್ ಮಾಡಿ, ನಿಮ್ಗೆ ಓಕೆ ಆಯ್ತು ಅಂತಂದ್ರೆ ಇನ್ನೂ 5,000 ಹೆಚ್ಚು ಕಡಿಮೆ ಮಾಡಿ ಕೊಡೋಣ. 2,60,000 ರೂಪಾಯಿ ಕೊಡೋಣ. ಒಂದು 3,10,000, 3,40,000 ರೂಪಾಯಿ ಕೊಡೋಣ. 4,95,000 ರೂಪಾಯಿ ಮಾಡ್ಕೊಡೋಣ. ಬಟನ್ ಸ್ಟಾರ್ಟು, ಮೈಲೇಜ್ ಬರ್ತಕ್ಕಂಥ ಗಾಡಿ ಇದು. 7 Seater vehicle, VDI.
Ertiga. Hi, ಎಲ್ರಿಗೂ ನಮಸ್ಕಾರ. Welcome back to our Next Car YouTube channel.
ಎಲ್ರಿಗೂ ನಮಸ್ಕಾರ. ನೆಕ್ಸಾ ಕಾರ್ಸ್ ಅಲ್ಲಿ ಹೊಸ ಹೊಸ stock ಬಂದಿದೆ. ಬನ್ನಿ, hatch back, sedan, diesel, petrol, ಎಲ್ಲಾ ತರದ ವೆಹಿಕಲ್ ಹೊಸ ಹೊಸ stock ಬಂದಿದೆ. ಬನ್ನಿ, ಅದ್ರ ಬಗ್ಗೆ ಎಲ್ಲ ರೀತಿ ನಾನು ಡೀಟೇಲ್ಸ್ ತಿಳಿಸ್ಕೊಡ್ತೀನಿ.
ಓಕೆ ಮೂರ್ತಿ ಅಣ್ಣ, ಇದ್ಯಾವುದು ಹೊಸ stock ಅನ್ಸುತ್ತೆ?
ನೋಡಿ, ಅದಕ್ಕೆ ನಾನು ನಿಮ್ಗೆ ಹೇಳಿದ್ದು ಹೊಸ ಹೊಸ stock ಬಂದಿದೆ, ಬನ್ನಿ ಎಲ್ಲ ಡೀಟೇಲ್ಸ್ ತಿಳಿಸ್ಕೊಡ್ತೀನಿ ಅಂತ ಹೇಳಿದ್ನಲ್ಲ.
ಓಕೆ.
ನೋಡಿ, Zen Estilo, 2010 ಮಾಡಲು, ಸಿಂಗಲ್ ಓನರ್ ವೆಹಿಕಲ್.
okay.
ಗಾಡಿ ತುಂಬಾ ಚೆನ್ನಾಗಿದೆ. VXI, 82,000 ಓಡಿದೆ. Accident free vehicle, showroom taste ಅಲ್ಲಿ ಇದೆ. ಯಾರೋ ಡಾಕ್ಟರ್ ಓಡಿಸ್ತಾ ಇದ್ರು ಗಾಡಿ ಇದು. ತುಂಬಾ ಚೆನ್ನಾಗಿದೆ. ಇದು ಬಂದು ನಿಮ್ಗೆ 2,10,000 ಹೇಳೋದು. ಫ್ರೆಶ್ FC, insurance ಎಲ್ಲ ಮಾಡಿಸ್ಕೊಡ್ತೀವಿ. ಗಾಡಿ ಒಂದು ಸಣ್ಣ ಸ್ಕ್ರಾಚಸ್ ಕೂಡ ಇಲ್ಲ. ಗುಡ್ ಕಂಡೀಷನ್ ವೆಹಿಕಲ್. 1,95,000 ರೂಪಾಯಿಗೆ ಆಗುತ್ತೆ.
ಬರೀ 1,95,000ಕ್ಕೆ ನೋಡಿ, ಒಂದು ಒಳ್ಳೆ ಕಂಡೀಷನ್ ಇರುವಂತಹ ಗಾಡಿ.
ಅದು
ಅದು ಡಾಕ್ಟರ್ ಯೂಸ್ ಮಾಡಿದಾರೆ ಅಂದ್ರೆ ಗೊತ್ತಲ್ಲ, ನಿಧಾನಕ್ಕೆ ಯೂಸ್ ಮಾಡ್ತಾರೆ, ಯಾವ್ದೇ ರ್ಯಾಶ್ ಡ್ರೈವಿಂಗ್ ಇರೋದಿಲ್ಲ. ಸೊ 1 ಲಕ್ಷ 95.
VXI variant WagonR.
Okay,
2009 ಮಾಡಲು, single owner vehicle, with LPG ಇದೆ. ಬರೀ 82,000 ಓಡಿದೆ. ಇದು ಕೂಡ ಗಾಡಿ ತುಂಬಾನೇ ಚೆನ್ನಾಗಿದೆ.
ಸರಿ.
AC, power steering, ಎರಡು ಪವರ್ ವಿಂಡೋ, ಗಾಡಿ ಗುಡ್ ಕಂಡೀಷನ್ ವೆಹಿಕಲ್. 29ವರೆಗೂ FC ಇದೆ. ಗಾಡಿ ಕಂಡೀಷನ್ ನೋಡೋದಾದ್ರೆ ಒಂದು ರೌಂಡು ನೋಡಿ, ತುಂಬ ಚೆನ್ನಾಗಿದೆ ಗಾಡಿ. 82,000 ಓಡಿದೆ, ಗುಡ್ ಕಂಡೀಷನ್ ವೆಹಿಕಲ್ಲು. ಇದು ಬಂದು 1,95,000 ಹೇಳ್ತಾ ಇದ್ದೀವಿ. ಬನ್ನಿ, 1,85,000 ರೂಪಾಯಿ ಮಾಡ್ಕೊಡೋಣ.
ಬರೀ FC 2029 ವರ್ಗೂ ಕೂಡ ಇದೆ. ಹೇಳಿ ಇದ್ರ ಬಗ್ಗೆ.
ನೋಡಿ, ಇದು ಬಂದು 2016 ಮಾಡಲು, single owner, ZDI Ciaz sedan vehicle.
okay.
ಗಾಡಿ ತುಂಬಾ ಚೆನ್ನಾಗಿದೆ. ಇದು ಕೂಡ accident free vehicle, good condition ಆಗಿದೆ. ಟೈರ್ ಕಂಡೀಷನ್ ನೋಡೋದಾದ್ರೆ ನಿಮ್ಗಿನ್ನ 90% ಟೈರ್ ಇದೆ. AC, power steering, power window, ನಾಲ್ಕು ಇದು ಏರ್ ಬ್ಯಾಗ್ ಕೂಡ ಬರುತ್ತೆ.
ಓಕೆ.
ಒಂದೇ ಒಂದು ಬ್ರಷ್ ಟಚ್ ಅಪ್ ಕೂಡ ಆಗಿಲ್ಲ. ಇದು ಬಂದು 5,85,000 ಹೇಳೋದು. ಬನ್ನಿ, ಒಂದು 5,75,000 ರೂಪಾಯಿ ಮಾಡ್ಕೊಡೋಣ.
ಲೋನ್ ಸರ್ವಿಸ್ ಕೂಡ ಇದೆ. ಸೊ ನಿಮ್ಗೆ
ಖಂಡಿತ ಪ್ರೊಫೈಲ್ ಚೆನ್ನಾಗಿತ್ತು ಅಂತಂದ್ರೆ ಆಲ್ ಓವರ್ ಕರ್ನಾಟಕ ಎಲ್ಲಿ ಬೇಕಾದ್ರೂ ಮಾಡಿಸ್ಕೊಡೋಣ.
ಸೊ 80% ವರ್ಗುನು ಲೋನ್ ಆಗುತ್ತೆ. ಜಸ್ಟ್ 20% ನೀವು ದುಡ್ಡನ್ನ ಕೊಟ್ಬಿಟ್ಟು ಆ ಒಂದು ವೆಹಿಕಲ್ ನ ತಗೊಂಡು ಹೋಗ್ಬೋದು. ಸೊ ಇನ್ನು ಫಸ್ಟ್ ನಾನು ವಿಡಿಯೋದಲ್ಲಿ ಎಲ್ಲ ಹೊಸ stock ಬಂದಿರೋದನ್ನ ತೋರಿಸ್ಬಿಡ್ತಾ ಇದೀನಿ. ಸೊ ಅಪ್ಡೇಟ್ ನಿಮ್ಗೆ ಬೇಗ ಬೇಗ ಸಿಗ್ಲಿ ಅಂತ ಹೇಳ್ಬಿಟ್ಟು.
ನೋಡಿ, XUV 500.
Okay.
ಅದರಲ್ಲೂ W8, top end ಮಾಡಲು, AC, power steering, power window, mag wheel, air bag ಎಲ್ಲ ಬರುತ್ತೆ. ಗಾಡಿನೂ ಕೂಡ ತುಂಬ ಚೆನ್ನಾಗಿದೆ. ನಿನ್ನೆ ನೈಟ್ ಬಂದಿರೋದು. ಎಲ್ಲ ಹೊಸ ಹೊಸ stock, ಎಲ್ಲ ಡೀಟೇಲ್ಸ್ ಕೊಡ್ತಾ ಇದ್ದೀನಿ. ಇದು ಬಂದು 2012 ಮಾಡಲು, ಓನರ್ ಮಾತ್ರ ಫೋರ್ತ್ ಓನರ್ ಆಗಿದೆ. ಇದು ಕೂಡ ಆಕ್ಸಿಡೆಂಟ್ ಫ್ರೀ ವೆಹಿಕಲ್. 4,65,000 ಹೇಳೋದು. ಬನ್ನಿ, ಒಂದು 4,50,000 ರೂಪಾಯಿ ಕೊಡೋಣ.
4,55,000ಕ್ಕೆ ಅದು XUV 500 ಸಿಗ್ತಾ ಇದೆ. ಟಾಪ್ ಎಂಡ್ ಮಾಡೆಲ್, ತುಂಬಾ ಚೆನ್ನಾಗಿದೆ ಇಂಟೀರಿಯರ್ ಆಲ್ಸೋ. ಇದು ಸೆವೆನ್ ಸೀಟರ್ ವೆಹಿಕಲ್.
ನೆಕ್ಸ್ಟ್ ನೋಡಿ, demanded vehicle. Ertiga. 2013 ಮಾಡಲು, single owner, ZXI top end variant. AC, power steering, power window, mag wheel, air bag ಎಲ್ಲ ಬರುತ್ತೆ. Single owner vehicle. ಅದು Single owner vehicle.
Single owner vehicle.
Tyre condition ನೋಡೋದಾದ್ರೆ ಬ್ರ್ಯಾಂಡ್ ನ್ಯೂ ಟೈರ್ ಇದೆ, ಮ್ಯಾಗ್ ವೀಲ್ ಇದೆ, ಗಾಡಿನೂ ಕೂಡ ತುಂಬಾ ಚೆನ್ನಾಗಿದೆ, ಆಕ್ಸಿಡೆಂಟ್ ಫ್ರೀ ವೆಹಿಕಲ್. ಇದು ಬಂದು 4,65,000 ಹೇಳ್ತಾ ಇದ್ದೀವಿ. ಬನ್ನಿ, ಒಂದು 4,40,000 ರೂಪಾಯಿ ಕೊಡೋಣ.
ಸೊ 4,40,000ಕ್ಕೆ ಈ ಒಂದು ಒಳ್ಳೆ ಕಂಡೀಷನ್ ಇರುವಂತಹ ಗಾಡಿ ಸಿಗ್ತಾ ಇದೆ ನಿಮ್ಗೆ. ಅದು ಸಿಂಗಲ್ ಓನರ್ ವೆಹಿಕಲ್ ಬಗ್ಗೆ ಹೇಳಿ.
ನೋಡಿ, ಇದು ಬಂದು 2007 ಮಾಡಲು, ಫ್ರೆಶ್ FC ಆಗಿದೆ. Owner third owner, petrol variant, up to market mag wheel ಕೂಡ ಹಾಕ್ಸಿದ್ದಾರೆ ಕಸ್ಟಮರ್. ಬರೀ 1,15,000 ರೂಪಾಯಿ ಕೊಡೋಣ.
ಬರೀ 1,15,000ನಾ?
ಫ್ರೆಶ್ FC ಇದೆ, ಇನ್ಶೂರೆನ್ಸ್ ರನ್ನಿಂಗ್ ಇದೆ, ಗಾಡಿನೂ ಚೆನ್ನಾಗಿದೆ, ಪೆಟ್ರೋಲ್ ವೇರಿಯಂಟು, ಸೆಡಾನ್ ವೆಹಿಕಲ್. 1,10,000 ರೂಪಾಯಿ ಮಾಡಿ.
ನೋಡಿ, 1,10,000ಕ್ಕೆ ಕೊಡ್ತಾ ಇದ್ದಾರೆ. ಒಂದು ಬೈಕ್ ಪ್ರೈಸ್ ಅಲ್ಲಿ ಒಂದು ಕಾರ್ನೇ ಕೊಡ್ತಾ ಇದ್ದಾರೆ. ಬಂದ್ ತಗೊಂಡೋಗಿ ನೆಕ್ಸ್ಟ್ ಕಾರ್ಗೆ. ಸೊ ಇನ್ನೊಂದು stock, ಇದು ಹೊಸದಾಗಿ ಬಂದಿರೋದಾ ಇಲ್ಲಿ?
ಇದು ಹೊಸ ಸ್ಟಾಕೇನೆ. ನೋಡಿ, 2011 ಮಾಡಲು, third owner, ZI top end ಮಾಡಲು. ಸ್ವಿಫ್ಟ್ ವೆಹಿಕಲ್ ಅಲ್ಲಿ ಎಲ್ಲಾ ವೆಹಿಕಲ್ಸ್ ಅಷ್ಟೇನೆ, ಡೀಸೆಲ್ ಅಲ್ಲಿ ಫುಲ್ ಡಿಮ್ಯಾಂಡೆಡ್ ವೆಹಿಕಲ್. ಇದು ಬಂದು ನಿಮಗೆ 3,50,000 ರೂಪಾಯಿಗೆ ಆಗುತ್ತೆ, ಟಾಪ್ ಎಂಡ್ ಮಾಡಲು ವೇರಿಯಂಟ್. Nissan Terrano, 14 ಮಾಡಲು, single owner vehicle, accident free vehicle ಇದು. ಒಂದೇ ಒಂದು ರೀಪ್ಲೇಸ್ಮೆಂಟ್ ಇಲ್ಲ, ಸಣ್ಣ ಪುಟ್ಟ ಟಚ್ ಅಪ್ ಆಗಿದೆ ಬಿಟ್ರೆ ಗಾಡಿ ಚೆನ್ನಾಗಿದೆ. ಇದು ಬಂದು 3,65,000 ಹೇಳ್ತೀವಿ, ಒಂದು 3,50,000 ರೂಪಾಯಿ ಕೊಡೋಣ.
ಎಲ್ಲೋ ಬೋರ್ಡ್ ಏನಾದ್ರು ಹುಡುಕ್ತಾ ಇದ್ರೆ ನೋಡಿ, ಅದ್ರಲ್ಲೂ ಎಂತ ಸ್ವಿಫ್ಟ್ ಗಾಡಿನ ಎಲ್ಲೋ ಬೋರ್ಡ್ ಮಾಡ್ಕೊಂಡಿದ್ದಾರೆ.
ಗಾಡಿ ತುಂಬಾ ಚೆನ್ನಾಗಿದೆ ನೋಡಿ. ದುಡಿಯೋ ಅಂತವ್ರಿಗೆ ಇನ್ನು 10 ವರ್ಷ ಬೇಕಾದ್ರೆ ಗಾಡೀಲಿ ದುಡ್ಕೋಬೋದು. 2021 ಮಾಡಲು, ಬರೀ 28,000, 26,000 ಓಡಿದೆ. VXI variant, accident free vehicle, ತುಂಬ ಚೆನ್ನಾಗಿದೆ, ಗುಡ್ ಕಂಡೀಷನ್ ವೆಹಿಕಲ್ಲು. ಇದು ಬಂದು ನಿಮಗೆ 4,75,000 ಹೇಳೋದು. ಬನ್ನಿ, ಒಂದು 4,65,000 ರೂಪಾಯಿ ಮಾಡೋಣ. ಆಲ್ಟೋ. ಆಲ್ಟೋ ಬಂದು 2012 ಮಾಡಲು, ಬರೀ 1,50,000 ಫೈನಲ್ ರೇಟ್. ಜೆನ್ ಎಸ್ಟಿಲೋ. ಜೆನ್ ಎಸ್ಟಿಲೋ ಬಂದು ನಿಮಗೆ 2008 ಮಾಡಲು, second owner vehicle, AC, power steering, ನಾಲ್ಕು ಪವರ್ ವಿಂಡೋ ಎಲ್ಲ ಬರುತ್ತೆ. ಬರೀ 1,25,000 ರೂಪಾಯಿಗೆ ಆಗುತ್ತೆ.
ಓಕೆ, stock ಬಂದಿದೆ, ಇದ್ರ ಬಗ್ಗೆ ಹೇಳ್ಬಿಡಿ.
ನೋಡಿ, ಇದು ಬಂದು ಈಕೋದಲ್ಲಿ 7 seater vehicle, 18 ಮಾಡಲು, ಸಿಂಗಲ್ ಓನರ್, 84,000 ಓಡಿದೆ.
Okay,
ಇದು ಕೂಡ accident free vehicle, demanded vehicle. ಇದು demanded vehicle.
demanded vehicle,
ಅದರಲ್ಲೂ 7 ಸೀಟರ್ ಅಂತಂದ್ರೆ ಇನ್ನೂ ಡಿಮ್ಯಾಂಡ್. ಯಾಕಂದ್ರೆ ಸ್ಕೂಲ್ಗೆ ಅದಕ್ಕೆ ಇದಕ್ಕೆಲ್ಲ ತುಂಬ ತುಂಬ ಇದಕ್ಕೆ ಯೂಸ್ ಆಗಂತ ವೆಹಿಕಲ್ಲು ಮಾಡ್ಕೋಬೋದು.
ಫುಡ್ ಕಾರ್ಟ್ ಕೂಡ ಮಾಡ್ಕೊಳ್ಬೋದು, ಆಲ್ಟ್ರೇಷನ್ ಮಾಡಿ ಆರಾಮ್ಸೆ.
ಇದು ಬಂದು 4,10,000 ಹೇಳೋದು, ಒಂದು 3,95,000 ರೂಪಾಯಿ ಕೊಡೋಣ.
ಇಷ್ಟು ಒಳ್ಳೆ ಚಾನ್ಸ್ ಪ್ರೈಸ್ ಅಂತ ಹೇಳಿದ್ರೆ ಇದೇನೆ. 3,95,000ಕ್ಕೆ ಈ ಒಂದು 7 ಸೀಟರ್ ವ್ಯಾಗನರ್ ಸಿಗ್ತಾ ಇದೆ ನಿಮ್ಗೆ.
ಇನ್ನು 5,000 ಕಮ್ಮಿ ಮಾಡಿ 3,90,000.
ಹೊಸ ತಗೊಳಕ್ ಆಗಲ್ಲ ಅಂತ ಬೇಜಾರಾಗಿದ್ರೆ ಪರವಾಗಿಲ್ಲ, ಸೆಕೆಂಡ್ ಹ್ಯಾಂಡಲ್ ಕಾರ್ಸ್ ಗಳೇ ನಿಮ್ಗೆ ಒಂದು ಒಳ್ಳೆ ಕಂಡೀಷನ್ ಇರುವಂತಹ ಕಾರು ನೆಕ್ಸ್ಟ್ ಕಾರ್ ಅಲ್ಲಿ ಇದೆ.
ನಮ್ಮ ಶೋರೂಮಿಗೆ ಬರೋದಕ್ಕೆ ನಿಮ್ಗೆ ಏನಾದರೂ ಕನ್ಫ್ಯೂಸ್ ಆಗ್ತಾ ಇದೆಯಾ? ನೋಡಿ, ರಿಂಗ್ ರೋಡ್, ಅದೇ ರಿಂಗ್ ರೋಡು, ನಮ್ಮೂರ ತಿಂಡಿ ಹೋಟ್ಲು, ಅದ್ರ ಮುಂದೆ ಅಂಡರ್ ಪಾಸ್ ಪಾಸ್ ಮಾಡಿ ಸ್ವಲ್ಪ ಮುಂದೆ ಬಂತು ಅಂದ್ರೆ ನೆಕ್ಸ್ಟ್ ಕಾರ್ಸ್ ಬೋರ್ಡ್ ಕಾಣಿಸುತ್ತೆ. ಇದು exact location Nagarbhavi.
Okay,
WagonR 2014 ಮಾಡಲು, ಸೆಕೆಂಡ್ ಓನರ್ ವೆಹಿಕಲ್, ಬರೀ 69,000 ಓಡಿದೆ. LXI, AC, power steering, ಎರಡು ಪವರ್ ವಿಂಡೋ ಬರುತ್ತೆ.
ಓಕೆ,
ಬರೀ 2,35,000 ರೂಪಾಯಿ ಕೊಡೋಣ. ನಿಮ್ಗೆ ಏನಾದ್ರು ಸ್ವಿಫ್ಟ್ ಡಿಸೈರ್, ಸ್ವಿಫ್ಟ್ ಬೇಕಾ? ಅದರಲ್ಲೂ ಡೀಸೆಲ್ ಗಾಡಿ, 13 ಸಿಂಗಲ್ ಓನರ್ ವೆಹಿಕಲ್, ಬರೀ 3,50,000 ರೂಪಾಯಿ ಕೊಡೋಣ.
ನೆಕ್ಸ್ಟ್ ಡಿಫ್ರೆಂಟ್ ಕಲರ್ ಅಲ್ಲಿ Swift Dzire.
Desire ಏನಾದ್ರು ಬೇಕಾ? 2008 ಮಾಡಲು, ಸೆಕೆಂಡ್ ಓನರ್ ವೆಹಿಕಲ್, ಡಾಕ್ಯುಮೆಂಟ್ಸ್ ಎಲ್ಲ ಅಪ್ ಟು ಡೇಟ್ ರನ್ನಿಂಗ್ ಇದೆ. ಪೆಟ್ರೋಲ್ ವೇರಿಯಂಟು, 1,90,000 ರೂಪಾಯಿಗೆ ಆಗುತ್ತೆ. ಟಾಟಾ ಮಾನ್ಜಾ, 2010 ಮಾಡಲು, 30ವರೆಗೂ FC ಇದೆ, ಇನ್ಶೂರೆನ್ಸ್ ರನ್ನಿಂಗ್ ಇದೆ, petrol variant, good condition vehicle.
Okay
ಇದು ಬಂದು 1,90,000, ಒಂದು 1,85,000 ರೂಪಾಯಿ ಕೊಡೋಣ.
okay, ಸೊ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೇನೆ ಒಳ್ಳೊಳ್ಳೆ ಕಾರ್ಗಳ ಅಪ್ಡೇಟ್ ನಿಮ್ಗೆ ಸಿಗ್ತಾನೆ ಇರುತ್ತೆ, ನೋಟಿಫಿಕೇಶನ್ ಬರುತ್ತೆ. ಸೊ ಅದಕ್ಕೋಸ್ಕರ ನೀವು ಪಕ್ಕದಲ್ಲಿರುವಂತಹ ಬೆಲ್ ಬಟನ್ ನ ಒತ್ತಲೇಬೇಕು. ಸೊ ಫಾಲೋ ಮೀ, ಇನ್ನು ಕಾರ್ಗಳನ್ನ ಕಲೆಕ್ಷನ್ ತೋರಿಸ್ತೀನಿ ನಾನು. ಸೊ ಈ ಕಾರ್ ಬಗ್ಗೆ ಹೇಳಿ.
Alto K10, 2011 ಮಾಡಲು, ಓನರ್ ಮಾತ್ರ ಫೋರ್ತ್ ಓನರ್ ಆಗಿದೆ.
ಓಕೆ,
ಬೆಸ್ಟ್ ಪ್ರೈಸಲ್ಲಿ ಕೊಡೋಣ, ಬರೀ 1,50,000 ರೂಪಾಯಿ ಕೊಡೋಣ.
ಯಾವುದು ಇದು?
Alto K10, 2011 ಮಾಡಲು, VXI, AC, power steering, ಎರಡು ಪವರ್ ವಿಂಡೋ ಕೂಡ ಬರುತ್ತೆ. ಗಾಡಿನೂ ಕೂಡ ತುಂಬ ಚೆನ್ನಾಗಿದೆ. ಒಳ್ಳೆ ಬೆಸ್ಟ್ ಪ್ರೈಸ್ ಅಂತಂದ್ರೆ 1,45,000 ರೂಪಾಯಿ. 2011 ಮಾಡಲು, single owner, AC, power steering, ಎರಡು ಪವರ್ ವಿಂಡೋ ಬರುತ್ತೆ.
okay,
ಇದು ಕೂಡ ಆಕ್ಸಿಡೆಂಟ್ ಫ್ರೀ ವೆಹಿಕಲ್. ಬರೀ 1,75,000 ರೂಪಾಯಿಗೆ ಆಗುತ್ತೆ. 12 ಮಾಡಲು, Magna variant, owner third owner ಆಗಿದೆ.
ಹ್ಮ್ ಓಕೆ,
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ. ಇದು ಬಂದು ನಿಮಗೆ 2,25,000 ರೂಪಾಯಿಗೆ ಆಗುತ್ತೆ.
ಗಾಡಿ
ಆಟೋಮೆಟಿಕ್ ವೆಹಿಕಲ್, ಪೆಟ್ರೋಲ್ ಹಾಕಂಗಿಲ್ಲ, ಡೀಸೆಲ್ ಹಾಕಂಗಿಲ್ಲ. ಒಳ್ಳೆ ಬೆಸ್ಟ್ ಪ್ರೈಸ್ ಅಂತಂದ್ರೆ 1,25,000 ರೂಪಾಯಿ ಕೊಡೋಣ. 15 ಮಾಡಲು, ಸಿಂಗಲ್ ಓನರ್ ವೆಹಿಕಲ್, 15 ಮಾಡಲು, ಸಿಂಗಲ್ ಓನರ್ ವೆಹಿಕಲ್, 1,10,000 ರೂಪಾಯಿ ಕೊಡೋಣ.
ಬರೀ. ಸೊ ನಮ್ಮಲ್ಲಿ ಟೋಟಲ್ 3 ವೆಹಿಕಲ್ ಇದೆ ಎಲೆಕ್ಟ್ರಿಕ್.
2015 ಮಾಡಲು, ಸಿಂಗಲ್ ಓನರು, ಇದು ಕೂಡ 1,10,000 ರೂಪಾಯಿ ಕೊಟ್ಬಿಡೋಣ.
ನಿಮ್ಗೆ ಬಂದು ಟೆಸ್ಟ್ ಡ್ರೈವ್ ಮಾಡಿ ನಿಮ್ಗೆ ಯಾವ್ದು ಇಷ್ಟ ಆಯ್ತು ಅಂತ ತಗೊಂಡ್ ಹೋಗ್ಬೋದು. ಇದಾರು ತಗೊಂಡ್ ಹೋಗ್ಬೋದು, ಅದಾರು ತಗೊಂಡ್ ಹೋಗ್ಬೋದು. ಸೊ ಬನ್ನಿ ವಿಸಿಟ್ ಮಾಡಿ.
ಮೂರರಲ್ಲಿ ಯಾವ್ದಾದ್ರು ಚಾಯ್ಸ್ ಮಾಡ್ಕೊಳ್ಳಿ.
ಸೊ ನೆಕ್ಸ್ಟ್ ವೆಹಿಕಲ್ ರಿಟ್ಜ್, ಇದ್ರ ಬಗ್ಗೆ ಹೇಳ್ಬಿಡಿ.
13 ಮಾಡಲು, ಸಿಂಗಲ್ ಓನರು, VDI diesel variant, ಗಾಡಿ ಚೆನ್ನಾಗಿದೆ, ಆಕ್ಸಿಡೆಂಟ್ ಫ್ರೀ ವೆಹಿಕಲ್, ಸಣ್ಣ ಪುಟ್ಟ ಟಚ್ ಅಪ್ ಆಗಿದೆ. ಇದು ಬಂದು 3,25,000 ಹೇಳ್ತಾ ಇದ್ದೀವಿ. 2,95,000 ರೂಪಾಯಿ ಕೊಡೋಣ, 295. ಇದು ಕೂಡ ರಿಟ್ಸ್ ವೆಹಿಕಲ್, Petrol variant, 2011 ಮಾಡಲು, ಸಿಂಗಲ್ ಓನರ್, 69,000 ಓಡಿದೆ. VXI petrol variant. ಇದು ಬಂದು 2,65,000. ಬನ್ನಿ, 2,50,000 ರೂಪಾಯಿ ಕೊಡೋಣ.
So okay, car, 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 melody car. So ಈ ಕಾರ್ ಬಗ್ಗೆ ಹೇಳಿ.
ನೆಕ್ಸ್ಟ್ ವೆಹಿಕಲ್ ಬಂದು ಇದು ರಿಟ್ಜ್. ಇದು ಕೂಡ 2010 ಮಾಡಲು, ಸಿಂಗಲ್ ಓನರ್, 30ವರೆಗೂ FC ಇದೆ. ಇನ್ಶೂರೆನ್ಸ್ ರನ್ನಿಂಗ್ ಇದೆ. ಡೀಸೆಲ್ ವೇರಿಯಂಟ್, ಗಾಡಿ ತುಂಬಾ ಚೆನ್ನಾಗಿದೆ. ಇದು ಬಂದು 2,70,000. ಬನ್ನಿ, 2,65,000 ರೂಪಾಯಿ ಕೊಡೋಣ.
ಸೊ ಇಷ್ಟು ಕಡಿಮೆ ಪ್ರೈಸ್ ಒಂದು ಕಾರ್ ಸಿಗ್ತಾ ಇದೆ ಅಂತ ಹೇಳಿದ್ರೆ ಮತ್ತೆ ತಡ? ಬೇಗ ಬೇಗ ನೆಕ್ಸ್ಟ್ ಕಾರ್ಗೆ visit ಮಾಡಿ, ನಿಮ್ಮ ಫೇವರೇಟ್ ಗಾಡಿನ ತಗೊಂಡೋಗಿ. ಈ ವೆಹಿಕಲ್ ಬಗ್ಗೆ?
ನೋಡಿ, i20 ಒಳಗೆ ಪೆಟ್ರೋಲ್ ಇದೆ, ಡೀಸೆಲ್ ಇದೆ, ಪೆಟ್ರೋಲ್ ಇದೆ, ಪೆಟ್ರೋಲ್ ಗಾಡಿ ಇದಾವೆ. ಎಲ್ಲಾ ತರದ ವೆಹಿಕಲ್, ಒಂದು ಎಂಟತ್ತು ವೆಹಿಕಲ್ ಇದಾವೆ i20 ಒಳಗೆ. ಬನ್ನಿ, ಫಸ್ಟ್ ವೆಹಿಕಲ್ ತೋರಿಸ್ತಾ ಇದ್ದೀನಿ ನಿಮಗೆ. 2011 ಮಾಡಲು, second owner vehicle, sports variant. AC, power steering, power window, mag wheel ಎಲ್ಲ ಬರುತ್ತೆ. ಡೀಸೆಲ್ ಗಾಡಿ. ಇದು ಬಂದು 2,75,000. ಬನ್ನಿ, 2,65,000 ರೂಪಾಯಿ ಕೊಡೋಣ. ಇದು ಕೂಡ i20 sports variant, mag wheel ಕೂಡ ಬರುತ್ತೆ. ಗಾಡಿ ಚೆನ್ನಾಗಿದೆ. ಇದು ಬಂದು ಪೆಟ್ರೋಲ್ ವೇರಿಯಂಟು. ಸ್ಪೋರ್ಟ್ಸ್ ಗಾಡಿ. ಇದು 2014 ಮಾಡಲು, ಓನರ್ ಮಾತ್ರ ಫೋರ್ತ್ ಓನರ್ ಆಗಿದೆ. 2,90,000. ಬನ್ನಿ, 2,85,000 ರೂಪಾಯಿ ಕೊಡ್ತೀನಿ. 2009 ಮಾಡಲು, 29ವರೆಗೂ FC ಇದೆ. ಪೆಟ್ರೋಲ್ ವೇರಿಯಂಟು, ಮ್ಯಾಗ್ನಾ ಗಾಡಿ ತುಂಬಾ ಚೆನ್ನಾಗಿದೆ. ಆಕ್ಸಿಡೆಂಟ್ ಫ್ರೀ ವೆಹಿಕಲ್. ಬರೀ 2,25,000. ಬನ್ನಿ, 2,20,000 ರೂಪಾಯಿ ಕೊಡೋಣ.
ಸೊ ಫೋರ್ಡ್ ವೆಹಿಕಲ್ ಹುಡುಕ್ತಾ ಇದ್ರೆ ನೋಡಿ, ಇಲ್ಲೊಂದಿದೆ.
ಫೋರ್ಡ್ ಫಿಗೋದಲ್ಲಿ 12 ಮಾಡಲು, single owner, diesel variant, AC, power steering, ಎರಡು ಪವರ್ ವಿಂಡೋ ಎಲ್ಲ ಬರುತ್ತೆ. ಇದು ಬಂದು ನಿಮಗೆ 1,75,000, 1,70,000 ಮಾಡಿ. ಸೆಕೆಂಡ್ ಓನರ್ ವೆಹಿಕಲ್ಲು, ಗಾಡಿ ತುಂಬ ಚೆನ್ನಾಗಿದೆ. ಇದು ಕೂಡ ಆಕ್ಸಿಡೆಂಟ್ ಫ್ರೀ ವೆಹಿಕಲ್ಲು. 2,40,000 ರೂಪಾಯಿ ಕೊಡೋಣ. ಡಾಟ್ಸನ್ ಗೋ, 2018 ಮಾಡಲು, ಸಿಂಗಲ್ ಓನರು, 34,000 ಓಡಿದೆ. ಬನ್ನಿ, 1,65,000, 1,60,000 ರೂಪಾಯಿ ಕೊಡೋಣ ಬನ್ನಿ. ಸಿಂಗಲ್ ಓನರ್ ವೆಹಿಕಲ್ಲು. ಬನ್ನಿ, ಗಾಡಿ ತುಂಬ ಚೆನ್ನಾಗಿದೆ. ಒಂದು ಟೆಸ್ಟ್ ಡ್ರೈವ್ ಮಾಡಿ, ನಿಮ್ಗೆ ಓಕೆ ಆಯಿತು ಅಂತಂದರೆ ಇನ್ನೂ 5,000 ಹೆಚ್ಚು ಕಡಿಮೆ ಮಾಡಿ ಕೊಡೋಣ.
ಸೊ ಈ ವೆಹಿಕಲ್?
ನೋಡಿ, ಸ್ಯಾಂಟ್ರೋ. ಸ್ಯಾಂಟ್ರೋ ಬಂದು 2011 ಮಾಡಲು, ಓನರ್ ಫಿಫ್ತ್ ಓನರ್ ಆಗಿದೆ. ಒಳ್ಳೆ ಬೆಸ್ಟ್ ಪ್ರೈಸ್ ಅಂತಂದ್ರೆ ಬರೀ 1,25,000 ರೂಪಾಯಿ ಸಿಗುತ್ತೆ.
ಓಮಿನಿ ತುಂಬಾ ಇತ್ತಲ್ಲ, ಎಲ್ಲ ಏನಾಯ್ತು?
ಓಮಿನಿ ಏಳು ಗಾಡಿ ಇದ್ದು, ಇವಾಗ ಪ್ರೆಸೆಂಟ್ ಎರಡೇ ಗಾಡಿ ಇರೋದು. ಎರಡು ಎಲ್ಲ ಸೇಲ್ ಆಗಿದ್ದಾವೆ. ಇದು 2010 ಮಾಡಲು, second owner vehicle, with LPG ಇದೆ. ಬರೀ 1,55,000. ನೀವೇನಾದರೂ ಡಸ್ಟರು ಕಡಿಮೆ ಬಜೆಟಲ್ಲಿ ಚೆನ್ನಾಗಿರ್ಬೇಕು, ಕಂಫರ್ಟಬಲ್ ಆಗಿರಬೇಕು ಅಂತ ಏನೋ ಹುಡುಕ್ತಾ ಇದ್ದೀರಾ? 2012 ಮಾಡಲು, ಥರ್ಡ್ ಓನರ್ ಆಗಿದೆ, 110 PS. ಬರೀ 2,60,000 ರೂಪಾಯಿ ಕೊಡೋಣ. SX4, 2011 ಮಾಡಲು, ZXI top end variant, AC, power steering, power window, mag wheel, air bag ಎಲ್ಲ ಬರುತ್ತೆ. ಇದು ಕೂಡ ಆಕ್ಸಿಡೆಂಟ್ ಫ್ರೀ ವೆಹಿಕಲ್, ಸಣ್ಣ ಪುಟ್ಟ ಕೆಲಸ ಇರುತ್ತೆ. ಬರೀ 1,85,000 ರೂಪಾಯಿ ಕೊಡೋಣ.
ನಮ್ದು ಸಬ್ಸ್ಕ್ರೈಬ್ ಮಾಡಿ ಬರೋ
ಬನ್ನಿ, ಇನ್ನೂ 5,000 ಕಮ್ಮಿ ಮಾಡೋಣ.
ಸಬ್ಸ್ಕ್ರೈಬ್ ಮಾಡಿ ಬಂದು ತೋರಿಸಿದ್ರೆ ಮೂರ್ತಿ ಅಣ್ಣನಿಗೆ ನಿಮ್ಗೆ ಇನ್ನೂ 5,000 ನೆಗೋಷಿಯಬಲ್ ಜಾಸ್ತಿ
ಖಂಡಿತ ಮಾಡ್ಕೊಡ್ತೀನಿ ಬನ್ನಿ. Santro vehicle, 2006 ಮಾಡಲು, ಸೆಕೆಂಡ್ ಓನರ್ ಆಗಿದೆ.
After market mag wheel ಕೂಡ ಹಾಕ್ಸಿದ್ದಾರೆ ಕಸ್ಟಮರು. ಇದು ಬಂದು ನಿಮಗೆ 1,25,000. ಬನ್ನಿ, 1,20,000 ರೂಪಾಯಿ ಕೊಡೋಣ. ಗಾಡಿ ಇವಾಗ ನೋಡ್ತಾ ಇದ್ದೀರಲ್ಲ, ವಿತ್ ಸನ್ ರೂಫ್ ಇದೆ.
ಸನ್ ರೂಫ್ ಇದೆಯಾ?
ಸನ್ ರೂಫ್ ಇದೆ.
ಮಕ್ಳು
ಗಾಡಿ ನೋಡಿದ್ರೆ ಕಸ್ಟಮರ್ ನಿಜವಾಗಿ ಖಂಡಿತ ಬಿಡಲ್ಲ. ಅದರಲ್ಲೂ ಯಾರಾದ್ರೂ ಮನೇಲಿ ಚಿಕ್ಕ ಮಕ್ಳು ಇರೋರು ನೋಡ್ಬಿಟ್ರಂತೂ ಖಂಡಿತ ಬಿಡಲ್ಲ. ಸಿಂಗಲ್ ಓನರ್ ಗಾಡಿ, 2010 ಮಾಡಲು, single owner, fresh FC, insurance ಎಲ್ಲ ರನ್ನಿಂಗ್ ಇದೆ. ವಿತ್ ಸನ್ ರೂಫ್ ಇದೆ. ಗಾಡಿನೂ ಕೂಡ ಗುಡ್ ಕಂಡೀಷನ್ ವೆಹಿಕಲ್ಲು. ಇದು ಬಂದು 3,10,000, ಒಂದು 2,95,000 ರೂಪಾಯಿಗೆ ಆಗುತ್ತೆ.
ಓಕೆ, ಸೂಪರ್. ಒಂದು ಸನ್ ರೂಫ್ ಇರುವ ವೆಹಿಕಲ್ ಎಲ್ರಿಗೂ ಇಷ್ಟ ಆಗುತ್ತೆ ಸನ್ ರೂಫ್ ಅಂತ ಹೇಳುವಾಗ. ಸೊ ಅಂತ ಒಂದು ವೆಹಿಕಲ್ ನಿಮ್ಗೆ ಕಮ್ಮಿ ಪ್ರೈಸ್ ಅಲ್ಲಿ 2,95,000ಗೆ ಸಿಗ್ತಾ ಇದೆ. ಸೊ ಇನ್ನೂ ತುಂಬಾ ಕಲೆಕ್ಷನ್ಸ್ ಇದೆ, ಒಳಗ್ ಹೋಗೋಣ. ಒಳ್ಳೊಳ್ಳೆ ಮಾಡೆಲ್ ವೆಹಿಕಲ್ಸ್ ಗಳನ್ನ ನೀವೀಗ ನೋಡ್ಬೋದು. ಒಂಬತ್ತು ಹತ್ತು ಓಮಿನಿಸ್ ಇತ್ತು, ಎಲ್ಲ ಖಾಲಿ ಆಗಿದೆ. ಇನ್ನೀಗ ಬಾಕಿ ಇರೋದು ಜಸ್ಟ್ ಎರಡರಿಂದ ಮೂರು ಮಾತ್ರ. ಸೊ ಈ ಒಂದು ಓಮಿನಿ ಬಗ್ಗೆ ಹೇಳಿ.
ಇದು ಬಂದು 2019 ಮಾಡಲು, single owner, eight seater vehicle. ಬರೀ 54,000 ಓಡಿದೆ. ಗಾಡಿ ತುಂಬ ಚೆನ್ನಾಗಿದೆ. ಏಯ್ಟ್ ಸೀಟರ್ ವೆಹಿಕಲ್ಲು, ತುಂಬ ಡಿಮ್ಯಾಂಡೆಡ್ ವೆಹಿಕಲ್ ಇದು ಕೂಡ. ಲೋನ್ ಬೇಕಾ? ಪ್ರೊಫೈಲ್ ಚೆನ್ನಾಗಿತ್ತು ಅಂದರೆ 80% ಲೋನ್ ಮಾಡಿಸ್ಕೊಳ್ಳೋಣ. ಬನ್ನಿ, ಒಂದು 3,45,000 ರೂಪಾಯಿಗೆ ಆಗುತ್ತೆ. ಇನ್ನೂ 5,000 ಕಮ್ಮಿ ಮಾಡಿ 3,40,000 ರೂಪಾಯಿ ಕೊಡೋಣ ಬನ್ನಿ. I20 vehicle.
i20 vehicle.
i20, 2020 ಮಾಡಲು, ಸಿಂಗಲ್ ಓನರು, 54,000 ಓಡಿದೆ. Sports variant, AC, power steering, power window, mag wheel ಎಲ್ಲ ಬರುತ್ತೆ. ಗಾಡಿನೂ ಕೂಡ ತುಂಬ ಚೆನ್ನಾಗಿದೆ. Good condition vehicle, accident free vehicle. ಗಾಡಿ ತುಂಬ ಚೆನ್ನಾಗಿದೆ. ಇದು ಬಂದು ನಿಮಗೆ 6,20,000 ಹೇಳೋದು. ಬನ್ನಿ, ಒಂದು 5,90,000 ರೂಪಾಯಿ ಕೊಡೋಣ. ZXI top end variant. Push button start ಬರುತ್ತೆ. ಪೆಟ್ರೋಲ್ ಗಾಡಿ. ಇದು ಬಂದು ನಿಮಗೆ 5,25,000 ಹೇಳ್ತಾ ಇದೀವಿ. ಬನ್ನಿ, ಒಂದು 4,95,000 ರೂಪಾಯಿ ಮಾಡ್ಕೊಡೋಣ.
ಸೊ ಬನ್ನಿ, ನಾವು ಸ್ವಲ್ಪ ಇಂಟೀರಿಯರ್ ನ ಕೂಡ ನೋಡೋಣ, ಎಷ್ಟು
490 ಮಾಡಿ, ಫೈನಲ್ ರೇಟ್ 490 ಕೊಟ್ಬಿಡೋಣ.
ಸೊ 490ಗೆ ಇದೆಲ್ಲ ನೋಡಿ, ಎಷ್ಟು ಚೆನ್ನಾಗಿದೆ. ಸಖತ್ತಾಗಿ ವೆಲ್ ಮೇಂಟೈನ್ ಮಾಡಿದ್ದಾರೆ ಇನ್ಸೈಡ್ ಇಂಟೀರಿಯರ್ ಎಲ್ಲ.
ನೋಡಿ, ನೆಕ್ಸ್ಟ್ ವೆಹಿಕಲ್ ಬಂದು ಸಿಯಾಜು ZXI plus. Full top end ಮಾಡಲು. ಇದು ಕೂಡ ಪುಷ್ ಬಟನ್ ಸ್ಟಾರ್ಟ್ ಬರುತ್ತೆ. 2015 ಮಾಡಲು, ಓನರ್ ಥರ್ಡ್ ಓನರ್ ಆಗಿದೆ. ಇದು ಬಂದು 4,55,000 ಹೇಳ್ತಾ ಇದ್ದೀವಿ. ಬನ್ನಿ, ಒಂದು 4,35,000 ರೂಪಾಯಿ ಕೊಡೋಣ. i20ಲಿ ಏನಾದರೂ ಡೀಸೆಲ್ ಗಾಡಿ, ಅದರಲ್ಲೂ push button start, top end ಮಾಡಲ್ ಗಾಡಿ ನೋಡ್ತಾ ಇದ್ದೀರಾ? ಬನ್ನಿ, 2015 ಮಾಡಲು, ಓನರ್ ಮಾತ್ರ ಫೋರ್ತ್ ಓನರ್ ಆಗಿದೆ. ಗುಡ್ ಕಂಡೀಷನ್ ವೆಹಿಕಲ್ಲು, ಎಲ್ಲ ಫೆಸಿಲಿಟೀಸ್ ಬರುತ್ತೆ ಇದು. ಇದು ಬಂದು 4,10,000 ಹೇಳ್ತಾ ಇದೀವಿ. ಬನ್ನಿ, ಒಂದು 3,90,000 ರೂಪಾಯಿ ಕೊಡೋಣ.
So next vehicle?
Skoda rapid, ಅದರಲ್ಲೂ automatic vehicle, top end variant ಆಗಿರುತ್ತೆ. AC, power steering, power window, mag wheel, air bag ಎಲ್ಲ ಬರುತ್ತೆ. 1,17,000 ಕಿಲೋಮೀಟರ್ ರನ್ ಆಗಿದೆ. Good condition vehicle, diesel variant. ಇದು ಬಂದು ಒಂದು 4,95,000 ರೂಪಾಯಿಗೆ ಆಗುತ್ತೆ. ಕಸ್ಟಮರ್ ಕೋಟಿಂಗ್ ಒಂದು 5,40,000 ಹೇಳ್ತಾ ಇದ್ದಾರೆ.
ಹಾಗೆ
ಒಂದು 4,95,000 ರೂಪಾಯಿ ಕೊಡೋಣ.
ಸೊ ಕಲರ್ ಕೂಡ ತುಂಬಾ ಚೆನ್ನಾಗಿದೆ, ಬಾಡಿ ಲೈನ್ ಕೂಡ ಚೆನ್ನಾಗಿದೆ, ಯಾವುದೇ ಆಕ್ಸಿಡೆಂಟ್ ಆಗಿಲ್ಲ, ಜಸ್ಟ್ ಸ್ಕ್ರಾಚಸ್ ಆಗಿದೆ. ಸೊ ಅದನ್ನೆಲ್ಲ ಸರಿ ಮಾಡಿಸ್ಕೊಂಡ್ಬಿಟ್ರೆ ಒಂದು ಉತ್ತಮ ಗಾಡಿ ನಿಮ್ಮ ಮನೆಗೆ ತಗೊಂಡ್ ಹೋಗ್ಬೋದು. ನೆಕ್ಸ್ಟ್ ವೆಹಿಕಲ್ ಇದೆ ಫೋರ್ಡ್. ಸೊ ಇದು ಕೂಡ ತುಂಬಾ ಜನ ಡಿಮಾಂಡ್ ಮಾಡ್ತಾ ಇರ್ತಾರೆ, ಅದ್ರಲ್ಲಿ ನಮ್ಮ ಹತ್ರ ಇದೆ ನೋಡಿ. ಇದ್ರ ಬಗ್ಗೆ ಡೀಟೇಲ್ಸ್ ಹೇಳಿ.
2014 ಮಾಡಲು, second owner vehicle, titanium diesel variant.
okay.
ಗಾಡಿ ತುಂಬ ಚೆನ್ನಾಗಿದೆ. ಇದು ಒಳ್ಳೆ ಮೈಲೇಜ್ ಬರ್ತಕ್ಕಂಥ ಗಾಡಿ. ಇದು ಬಂದು ನಿಮಗೆ 4,65,000 ಹೇಳೋದು. ಬನ್ನಿ, ಒಂದು 4,40,000 ರೂಪಾಯಿ ಮುಗಿಸ್ಕೊಡೋಣ.
ಓಕೆ, ಸೊ ಏನಕ್ಕೆ ವರೀಸ್, ಲೋನ್ ಕೂಡ ಸಿಗುತ್ತಲ್ವಾ?
ಖಂಡಿತ ಮಾಡಿಸ್ಕೊಡೋಣ.
ಓಕೆ, ನೆಕ್ಸ್ಟ್ ಈ ವೆಹಿಕಲ್ ಬಗ್ಗೆ ಹೇಳಿ.
ನೆಕ್ಸ್ಟ್ ವೆಹಿಕಲ್ ಬಂದು i10, 2015 ಮಾಡಲು, ಸೆಕೆಂಡ್ ಓನರ್ ವೆಹಿಕಲ್, 84,000 ಓಡಿದೆ.
Okay.
Sports variant, good condition ಆಗಿದೆ ವೆಹಿಕಲ್ಲು. ಇದು ಬಂದು ನಿಮಗೆ 3,10,000 ಹೇಳ್ತಾ ಇದ್ದೀವಿ. ಒಂದು 2,95,000 ರೂಪಾಯಿ ಮುಗಿಸ್ಕೊಡೋಣ. ಮೋಸ್ಟ್ ಡಿಮ್ಯಾಂಡೆಡ್ ವೆಹಿಕಲ್ ಅಂತಂದರೆ Ertiga, 7 seater vehicle, VDI diesel variant.
Ertiga.
ಇದು ಬಂದು 2014 manufacturing, 15 registration, single owner vehicle.
Single owner.
Single owner vehicle, 5,65,000 ಹೇಳ್ತಾ ಇದ್ದೀವಿ. ಬನ್ನಿ, ಒಂದು 5,45,000 ರೂಪಾಯಿ ಮುಗಿಸ್ಕೊಡೋಣ.
ಓಕೆ, ಎರ್ಟಿಗಾ ವೆಹಿಕಲ್ ಬನ್ನಿ ಬೇಗ ತಗೊಂಡೋಗಿ. ಯಾರಿಗೆ ತುಂಬಾ ಇಷ್ಟ ಇರುತ್ತೆ ಈ ವೆಹಿಕಲ್ ಎರ್ಟಿಗಾ ಅಂತ ಹೇಳಿ. ಅದು 7 ಸೀಟರ್ ವೆಹಿಕಲ್, ಫುಲ್ ಫ್ಯಾಮಿಲಿ ಜಾತ್ರೆಗೆ ಊರಿಗೆ ಎಲ್ಲರೂ ಒಟ್ಟೊಟ್ಟಿಗೆ ಹೋಗ್ಬೋದು. ಎರಡೆರಡು ಕಾರ್ ಮಾಡ್ಕೊಳ್ಳೋ ಬದಲು ಒಂದೇ ಕಾರಲ್ಲಿ ಎಲ್ಲರೂ ಹೋಗ್ಬೋದು. ಬನ್ನಿ ತಗೊಂಡೋಗಿ.
ನೋಡಿ, ನೆಕ್ಸ್ಟ್ ವೆಹಿಕಲ್ ಬಂದು i20, 2018 ಮಾಡಲು, second owner vehicle, Magna variant.
okay,
ಇದು ಕೂಡ ಗಾಡಿ ತುಂಬ ಚೆನ್ನಾಗಿದೆ, ಆಕ್ಸಿಡೆಂಟ್ ಫ್ರೀ ವೆಹಿಕಲ್. 5,55,000 ಹೇಳೋದು. ಬನ್ನಿ, ಒಂದು 5,35,000 ರೂಪಾಯಿ ಮುಗಿಸ್ಕೊಡೋಣ. ಲೋನ್ ಬೇಕಾ?
ಎಷ್ಟು ಚೆನ್ನಾಗಿದೆ ನೋಡಿ.
ಲೋನ್ ಬೇಕಾ? ಚಿಂತೆ ಮಾಡಬೇಡಿ. ಪ್ರೊಫೈಲ್ ಚೆನ್ನಾಗಿತ್ತು ಅಂತಂದ್ರೆ ನಾವೇ ಲೋನ್ ಮಾಡಿಸ್ಕೊಡ್ತೀವಿ. 80% ತನಕ ಲೋನ್ ಸಿಗುತ್ತೆ.
ಸೊ ಪ್ರೊಫೈಲ್ ಅಂತ ಹೇಳಿದ್ರೆ ಸಿಬಿಲ್ ಸ್ಕೋರ್ ಅದು ಚೆನ್ನಾಗಿತ್ತು ಅಂತ ಹೇಳಿದ್ರೆ ಖಂಡಿತವಾಗಿ ಆಲ್ ಓವರ್ ಕರ್ನಾಟಕ ನೀವೆಲ್ಲೇ ಇದ್ರು ಪರವಾಗಿಲ್ಲ. ಸೊ ನೀವು ಬಂದು ಇಲ್ಲಿ ತಗೊಂಡು ಹೋಗ್ಬೋದು.
ನೋಡಿ, i10 ನೋಡಿ, ಒಂದು, ಎರಡು, ಮೂರು, ನಾಲ್ಕು, ಎಲ್ಲ ಆಟೋಮೆಟಿಕ್ ವೆಹಿಕಲ್.
ನಾಲ್ಕು i10ಗಳಿದೆ.
ಮೂರು i10 ಇದಾವೆ, ಒಂದು ಕ್ವಿಡ್ ಇದಾವೆ. ಎಲ್ಲ ತುಂಬಾ ಚೆನ್ನಾಗಿದೆ.
ಇಂಟೀರಿಯರ್ ಕೂಡ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ.
ಗಾಡಿನೂ ಕೂಡ ತುಂಬಾ ಚೆನ್ನಾಗಿದಾವೆ.
ಓಕೆ.
ಒಳ್ಳೆ ಮೈಲೇಜ್ ಕೂಡ ಬರುತ್ತೆ. ಇಂಟೀರಿಯರ್ ನೋಡ್ತಾ ಇದ್ದೀರಾ, ತುಂಬಾ ಚೆನ್ನಾಗಿದೆ. 2012 ಮಾಡಲು, ಸಿಂಗಲ್ ಓನರ್ ವೆಹಿಕಲ್, 95,000 ಓಡಿದೆ, ಆಕ್ಸಿಡೆಂಟ್ ಫ್ರೀ ವೆಹಿಕಲ್. ಇದು ಬಂದು ನಿಮಗೆ ಕಸ್ಟಮರ್ ಕೋಟಿಂಗು 3,25,000 ಹೇಳ್ತಾ ಇದ್ದಾರೆ. ಒಂದು 3,15,000 ರೂಪಾಯಿ ಮಾಡ್ಕೊಡೋಣ.
ನೋಡಿ, 3,15,000 ರೂಪಾಯಿಗೆ ಮಾಡ್ಕೊಡ್ತಾರೆ. ಸೊ ಸನ್ ರೂಫ್ ಇರುವಂತಹ ಮತ್ತೊಂದು ವೆಹಿಕಲ್ ನ ತೋರಿಸ್ತಾ ಇದ್ದೀನಿ, ಅದು ಆಟೋಮೆಟಿಕ್ ವೆಹಿಕಲ್. ಇದ್ರ ಬಗ್ಗೆ ಹೇಳಿ.
ನೋಡಿ, ಇದು ಬಂದು 2012 ಮಾಡಲು, ಸೆಕೆಂಡ್ ಓನರ್ ವೆಹಿಕಲ್, 60 74ಏನೋ ಓಡಿದೆ ಗಾಡಿ, ವಿತ್ ಸನ್ ರೂಫ್ ಇದೆ, ಗುಡ್ ಕಂಡೀಷನ್ ವೆಹಿಕಲ್, ಒಂದೇ ಒಂದು ಬ್ರಷ್ ಟಚ್ ಅಪ್ ಕೂಡ ಆಗಿಲ್ಲ, ಆಕ್ಸಿಡೆಂಟ್ ಫ್ರೀ ವೆಹಿಕಲ್. ಇದು ಬಂದು ನಿಮಗೆ 3,65,000 ಹೇಳ್ತಾ ಇದ್ದಾರೆ ಕಸ್ಟಮರು.
ಓಕೆ,
ಬನ್ನಿ, ಒಂದು 3,45,000 ರೂಪಾಯಿ ಮಾಡಿಸ್ಕೊಡೋಣ.
ವಿಡಿಯೋ ನೋಡಿದ ತಕ್ಷಣ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೇನೆ ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ, ಯಾಕಂದ್ರೆ ನಾವು ಮಾಡುವಂತ ಪ್ರತಿಯೊಂದು ವಿಡಿಯೋ ನಿಮ್ಗೆ ನೋಟಿಫಿಕೇಶನ್ ಅಲ್ಲಿ ಬರುತ್ತೆ. ಆಗ ನೀವು ಕ್ಲಿಕ್ ಮಾಡಿ ನೋಡ್ಬೋದು ಯಾವ್ಯಾವ್ದು ಹೊಸ ಹೊಸ ವೆಹಿಕಲ್ ಬಂದಿದೆ ಅಂತ ಹೇಳಿ. ಸೊ ಈ ವೆಹಿಕಲ್ ಬಗ್ಗೆ ಹೇಳಿ.
ನೋಡಿ, ಇದು ಕೂಡ i10 automatic sports variant, 2010 ಮಾಡಲು, second owner vehicle. Fresh FC, insurance ಎಲ್ಲ ಸಿಗುತ್ತೆ. AC, power steering, power window, back wiper, defogger ಎಲ್ಲ ಬರುತ್ತೆ. ತುಂಬಾ ಚೆನ್ನಾಗಿದೆ. ಇದು ಕೂಡ ಆಕ್ಸಿಡೆಂಟ್ ಫ್ರೀ ವೆಹಿಕಲ್. ಇದು ಬಂದು ನಿಮ್ ಕಸ್ಟಮರ್ ಹೇಳ್ತಾ ಇದ್ದಾರೆ, 2,65,000 ಹೇಳ್ತಾ ಇದ್ದಾರೆ. ಬನ್ನಿ, ಒಂದು 2,45,000 ರೂಪಾಯಿ ಮುಗಿಸ್ಕೊಡೋಣ.
ಸೊ 2,45,000 ರೂಪಾಯಿಗೆ ಒಂದು ಒಳ್ಳೆ ಗಾಡಿ ನೀವು ತಗೊಂಡ್ ಹೋಗ್ಬೋದು. ಸೊ ನೆಕ್ಸ್ಟ್ ಇನ್ನೊಂದು ವೆಹಿಕಲ್ ಇದೆ, ಇದ್ರ ಬಗ್ಗೆ ಹೇಳಿ.
ಇದು ಬಂದು 2018 ಮಾಡಲು, ಸಿಂಗಲ್ ಓನರ್ ವೆಹಿಕಲ್, ಆಟೋಮೆಟಿಕ್ ಇದು ಕೂಡ. ಕ್ವಿಡ್ ಗಾಡಿ.
Kwid.
ಇದು ಕೂಡ ತುಂಬಾ ಚೆನ್ನಾಗಿದೆ. 81,000 ಓಡಿದೆ. ಆಕ್ಸಿಡೆಂಟ್ ಫ್ರೀ ವೆಹಿಕಲ್. ಲೋನ್ ಕೂಡ, ಲೋನ್ ಬೇಕಾ ನಿಮಗೆ? ಲೋನ್ ಬಗ್ಗೆನೂ ಚಿಂತೆ ಮಾಡೋಕೆ ಹೋಗಬೇಡಿ. ಪ್ರೊಫೈಲ್ ಚೆನ್ನಾಗಿತ್ತು ಅಂದ್ರೆ ಇದಕ್ಕೆ 80% ಲೋನ್ ಸಿಗುತ್ತೆ. ಇದು ಬಂದು 3,25,000 ಹೇಳ್ತಾ ಇದ್ದೀವಿ. ಬನ್ನಿ, ಒಂದು 3 ಲಕ್ಷಕ್ಕೆ ಮಾಡ್ಕೊಡೋಣ. ನಿಮ್ಗೆ ಮ್ಯಾನ್ಯುವಲ್, ಆಟೋಮೆಟಿಕ್ ಬೇಡವಾ? ಮ್ಯಾನ್ಯುವಲ್ ನೋಡಿ. 2020 ಮಾಡಲು, ಸಿಂಗಲ್ ಓನರ್ ವೆಹಿಕಲ್. ಇದು ಕೂಡ ಆಕ್ಸಿಡೆಂಟ್ ಫ್ರೀ ವೆಹಿಕಲ್. 57,000 ಓಡಿದೆ. 2020 ಮಾಡಲ್ಲು, ಗುಡ್ ಕಂಡೀಷನ್ ವೆಹಿಕಲ್ಲು. ಇದು ಬಂದು 3,65,000 ಹೇಳ್ತಾ ಇರೋದು. ಬನ್ನಿ, ಒಂದು 3,50,000 ರೂಪಾಯಿ ಕೊಡೋಣ. ಆಲ್ಟೋ K10, 2011 ಮಾಡಲು, ಸಿಂಗಲ್ ಓನರ್ ವೆಹಿಕಲ್. ಗಾಡಿ ತುಂಬ ಚೆನ್ನಾಗಿದೆ. ಬನ್ನಿ, ಈ ಅವಕಾಶ ಕಳ್ಕೊಬೇಡಿ. ಬರೀ 1,95,000 ರೂಪಾಯಿ ಕೊಡ್ತೀನಿ.
ವಿಡಿಯೋ ಇಷ್ಟ ಆಯ್ತಾ? ಸೊ ಯೂಸ್ಫುಲ್ ಆಗಿತ್ತು ಅಂದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಯಾವ ಕಾರ್ ಇಷ್ಟ ಆಯ್ತು ಅಂತ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ನ ಮಾಡೋದನ್ನ ಮರಿಬೇಡಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.